ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಎರಡು ಗಿಳಿಗಳು. ಒಂದು ಕಾಡಿನಲ್ಲಿ ಒಂದು ಗಿಳಿಮರಿ ತನ್ನ ಅವಳಿ ಜೋಳಿ ಗಿಳಿಮರಿ ಜೊತೆಗೆ ವಾಸವಾಗಿರುತ್ತೆ. ಒಂದು ಸಾರಿ ಈ ಗಿಳಿಮರಿ ಹೊರಗಡೆ ಹೋದಾಗ ಬೇಡ ಅದನ್ನು ಗಮನಿಸ್ತಾನೆ. ಹೇಗಾದರೂ ಮಾಡಿ ಎರಡು ಗಿಳಿಮರಿನ ಇಟ್ಕೊಬೇಕು ಅಂತ ಮರ ಹತ್ಬಿಟ್ಟು ಹುಷಾರಾಗಿ ಬಂದು ಎರಡು ಗಿಳಿಮರಿನ ಎತ್ಕೊತಾನೆ. ಎತ್ಕೊಂಡು ಜು ಬ್ಯಾಗಲ್ಲಿ ಹಾಕ್ಕೊತಾ ಇರ್ತಾನೆ. ಆ ಸಮಯದಲ್ಲಿ ಒಂದು ಗಿಳಿಮರಿ ತಪ್ಪಿಸ್ಕೊಂಡ್ಬಿಡುತ್ತೆ. ತಪ್ಪಿಸ್ಕೊಂಡು ಹಾರ್ಕೊಂಡು ಹೋಗ್ಬಿಡುತ್ತೆ. ಈ ಗಿಳಿಮರಿನ ಇವನು ತೊಗೊಂಡು ಹೋಗ್ತಾನೆ. ಹೋಗ್ತಾ ಇರೋ ಟೈಮಲ್ಲಿ ಆ ಗಿಳಿಮರಿ ಅಲ್ಲಿ ಅದೇ ರೋಡಲ್ಲಿ ಹೋಗ್ತಾ ಇರೋಂಥ ಒಂದು ಸಾಧು ಕೈಗೆ ಸಿಗುತ್ತೆ. ಸಾಧು ಇದು ನೋಡಿ, ಅಯ್ಯೋ ಮಿಸ್ಸಾಗಿ ಗಿಳಿ ಹತ್ರ ಬಂದುಬಿಡ್ತಲ್ಲ ಅಂದ್ಬಿಟ್ಟು ತನ್ನ ಆಶ್ರಮಕ್ಕೆ ಕರ್ಕೊಂಡು ಹೊರಡ್ತಾನೆ. ಆವಾಗ ಬೇಡನೂ ಸಿಗ್ತಾನೆ. ಓ ಸ್ವಾಮಿಗಳೇ, ಒಂದು ಗಿಣಿ ನನ್ನ ಹತ್ರ ಇದೆ, ಒಂದು ಗಿಣಿ ನಿಮ್ಮ ಹತ್ರ ಇದೆ, ಸರಿ ನೀವುಗಳ ಸಾಧುಗಳು ತೊಗೊಂಡೋಗಿ ಪರವಾಗಿಲ್ಲ ಅಂತ ಸುಮ್ಮನಾಗ್ತಾನೆ. ಇದಾದ ಸ್ವಲ್ಪ ದಿನಗಳ ನಂತರ ಸ್ವಾಮೀಜಿಗಳಿಗೆ ಆ ಬೇಡ ಬೇಡಂತ ಇರುವಂಥ ಗಿಡ ಹೇಗಿದೆ ನೋಡ್ಕೊಂಬರೋಣ ಅಂದ್ಬಿಟ್ಟು ಅವ್ರ ಮನೆಗೆ ಬರ್ತಾರೆ. ಬರ್ತಿದ್ದಂಗೆ ಆ ಗಿಣಿ ಸಾಧು ನೋಡ್ಬಿಟ್ಟು, ಓ ಬಂದರು, ಹಿಡೀರಿ ಇವ್ರನ್ನ, ಕೊಲ್ರಿ, ಬಡೀರಿ, ಗುಡ್ಡೆ ಮಾಂಸ ಹಾಕೋಣ ಅಂತೆಲ್ಲ ಮಾತಾ ಸ್ಟಾರ್ಟ್ ಮಾಡುತ್ತೆ. ಅದನ್ನು ಕೇಳಿ ಸಾಧುಗಳಿಗೆ ತುಂಬ ಆಶ್ಚರ್ಯ ಆಗ್ಬಿಡುತ್ತೆ. ಸೀದಾ ವಾಪಸ್ ಹೋಗ್ಬಿಡ್ತಾರೆ. ಅದೇ ಬೇಡ ಈ ಗಿಣಿ ನೋಡಬೇಕು ಅಂತ ಅವರು ಒಂದು ಸರಿ ಅವ್ರ ಆಶ್ರಮಕ್ಕೆ ಬರ್ತಾರೆ. ಬಂದಾಗ ಈ ಗಿಣಿ ನೋಡಿಬಿಟ್ಟು ಬೇಡನ್ನ, ಬನ್ನಿ ಕುಳಿತುಕೊಳ್ಳಿ, ಹಾಲು ಕುಡೀರಿ, ಹಣ್ಣು ಹಂಪಲುಗಳು ತಿನ್ನಿ, ನಿಮ್ಮ ಬನ್ನಿ ಬಾಯಾರಿಕೆ ನೀರು ಈಗ ನೀಗಿಸ್ಕೊಳ್ಳಿ ಅಂತ ಹೀಗೆಲ್ಲ ಮಾತಾಡುತ್ತೆ. ಇದನ್ನು ಮಾತ್ರ ಕೇಳಿ ಬೇಡನಿಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಹೀಗೆ ಈ ಥರ ಆಯಿತು ಅಂತ ಸಾಧು ಹತ್ರ ಕೇಳ್ತಾರೆ. ಆವಾಗ ಸಾಧು ಹೇಳ್ತವೆ, ನೋಡಪ್ಪ, ನಾವು ಹೇಗಿರ್ತೀವೋ ಹಾಗೆ, ನಾವು ಯಾವ ವಾತಾವರಣ ಇರ್ತೀವೋ ಅದೇ ಥರನೇ ಎಲ್ಲರೂ ಬೆಳೀತಾರೆ. ನಿನ್ನ ವಾತಾವರಣದಲ್ಲಿ ನೀನು ಕಟಕನಾದ ಕೆಲಸಗಳು ಮಾಡ್ತಾಯಿದ್ದೆ, ಮಾಂಸ ಬಗ್ಗೆ ಮಾತಾಡ್ತಾಯಿದ್ದೆ, ಕೊಲ್ಲೋದು, ಬಡಿಯೋದು, ಪಕ್ಷಿನ ಹಿಡಿಯೋದು, ಇದ್ರ ಬಗ್ಗೆ ಮಾತಾಡ್ತಿದ್ರಿಂದ ಆ ಕಾರಣದಿಂದ ನಿನ್ನ ಗಿಣಿ ಆ ಥರ ಆಯಿತು. ಯಾವಾಗಲೂ ಯಾವುದೇ ವ್ಯಕ್ತಿ ಆಗಲಿ, ಪಕ್ಷಿಗಳೇ ಆಗಲಿ, ಯಾರೇ ಆಗಲಿ, ಅವರು ಬೆಳೆಯೋ ವಾತಾವರಣ, ಪರಿಸರ ತುಂಬ ಪ್ರಾಮುಖ್ಯತೆಯನ್ನು ಕೊಡುತ್ತೆ. ಆದ್ದರಿಂದ ಯಾವಾಗಲೂ ಒಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯದನ್ನೇ ಮಾಡಬೇಕು ಅಂತ ಈ ಕತೆ ಹೇಳುತ್ತೆ. Thank you ಗೆಳೆಯರೆ. ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.